ತಿನ್ನೋದು ಬದನೆಕಾಯಿ ಎಂದು ಶಾಸಕ ಬಿಆರ್ ಪಾಟೀಲ್ಗೆ ಕಲಬುರಗಿಯ ಬಿಜೆಪಿ ನಾಯಕರು ಕುಟುಕಿದ್ದಾರೆ. ಬಿಜೆಪಿ ಮುಖಂಡರ ಹರೀಶ್ ಗುತ್ತೇದಾರ್ ಪ್ರತಿ ಪತ್ರಿಕಾಗೋಷ್ಠಿ ಮಾಡಿ ಬಡವರಿಂದ ಮನೆ ಕೊಡ್ತೀವಿ ಅಂತ ಬಿಆರ್ ಪಾಟೀಲ್ ಆಪ್ತರೇ ದುಡ್ಡು ಕಲೆಕ್ಟ್ ಮಾಡಿದ್ದಾರೆ.
ಏನೂ ಆಗಿಲ್ಲ.
ತಮಗೆ ಬೇಕಾದವರಿಗೆ ಶಾಸಕರೇ ಲೆಟರ್ ಕೊಡಿಸಿದ್ದಾರೆ. ಈಗ ಹಗರಣ ನಡೆದಿದೆ ಅಂತ ಶಾಸಕರೇ ಹೇಳ್ತಾ ಇದ್ದಾರೆ. ಅರ್ಹ ಫಲವನ್ ಅರ್ಹ ಫಲಾನುಭವಿಗಳಿಗೆ ನೀಡಿ ಅಂತ ಗ್ರಾಮ ಪಂಚಾಯಿತಿಯವರು ಹೇಳಿದ್ರೆ ತಮಗೆ ಬೇಕಾದವರಿಗೆ ಒಂಬೈನೂರ ಐವತ್ತು ಮನೆ ನೀಡಿದ್ದಾರೆ. ಇಲ್ಲಿ ಶಾಸಕರೇ ದುಡ್ದು ಇಲ್ಲಿ ಶಾಸಕರೇ ದುಡ್ಡು ತೆಗೆದುಕೊಂಡು ಸರ್ಕಾರದ ವಿರುದ್ಧ ಆರೋಪ ಮಾಡ್ತಾ ಇದ್ದಾರೆ. ಹಾಗಾಗಿ ಮನೆಗಳನ್ನ ರದ್ದು ಮಾಡಬೇಕೆಂದು ಒತ್ತಾಯಿಸಿದ್ದಾರೆ.
ಇಲ್ಲರ ಓಪನ್ ನಿಮ್ಮ ವಿಡಿಯೋ ಟಿವಿ ಎದ್ರ ಎಲ್ಲರ ಎದ್ರ ಹೇಳತ್ತಾರಲ್ಲ, ಅಲ್ಲಿ ನಾ ಹತ್ತು ಸಾವಿರ ರೂಪಾಯಿ ಕೊಟ್ಟಿನಿ, ನಾ ಹದಿನೈದು ಸಾವಿರ ರೂಪಾಯಿ ಕೊಟ್ಟಿನಿ ಅಂತಂದು ಫಲಾನುಭವಿಗಳೇ ಹೇಳಗತ್ತಾರಲ್ಲ. ಮ ಅಂಥ ಲಿಸ್ಟ್ ಹೆಂಗೆ ನಾವು ಒಪ್ಕೊಳಕ್ ಸಾಧ್ಯ ಅದ? ಆ ಮನೆಗಳು ರದ್ದಾಗ್ಬೇಕು, ಪುನಃ ಗ್ರಾಮ ಸಭಾ ಆಗ್ಬೇಕು, ಅರ್ಹರಿಗೆ ಆಯ್ಕೆ ಆಗ್ಬೇಕು. ಐದು ಲಕ್ಷ ರೂಪಾಯಿ. ಈಗ ನಾ ನಿಮ್ಮ ಎದುರು ಇದು ಹೇಳತ್ತೀನಿ ಅಂತಂದ್ರೆ ಏನು ಮಾಡ್ತಾರ ಅವರು? ಹ್ಯಾಂಡ್ ರಿಸಿಪ್ಟ್ ಜನರೇಟ್ ಮಾಡ್ತಾರೆ. ಹ್ಯಾಂಡ್ ರಿಸಿಪ್ಟ್ ಜನರೇಟ್ ಮಾಡಿ ನಮಗೆ ಡೆಪಾಸಿಟ್ ಮಾಡ್ಯಾರ ಅಂತಂದು ಹೇಳ್ತಾರ ಅವ್ರು. ಅದು ಯಾವ ಡೇಟಿಂದ ಹ್ಯಾಂಡ್ ರಿಸಿಪ್ಟ್ ಮಾಡಿರ್ತಾರಲ್ಲ, ಆ ಡೇಟಿಂದು ಬ್ಯಾಂಕ್ ಸ್ಟೇಟ್ಮೆಂಟ್ ತೆಗೆಸ್ರಿ. ಬ್ಯಾಂಕ್ನಾಗ ಡೆಪಾಸಿಟೇ ಮಾಡಿರಲ್ಲ ಅವ್ರು. ಗುಮುಲ್ ಸಂಸ್ಥೆದಾಗ ದುಡ್ಡು ಜಮಾ ಆಯಿತು ಅಂತಂದ್ರೆ ಅವ್ರ ಮನೆಗೆ ತೊಗೊಂಡು ಹೋಗೋಕ್ಕಾಗಲ್ಲ, ಅವ್ರು ಅವ್ರು ಬ್ಯಾಂಕಿಗೆ ಜಮಾ ಮಾಡ್ಬೇಕು. ಅದಕ್ಕೆ ಇದು ಐದು ಲಕ್ಷ ಡೆಪಾಸಿಟ್ ತಗೊಳ್ಳಾರ್ದೇನೆ ಮತ್ತು ಡೇಟ್ಕಿನ್ನ ಮೊದಲೇ ಇವು ಬ್ಯಾಂಕ್ ಗ್ಯಾರಂಟಿ ಕೊಡೋಕ್ಕಿಂತ ಮೊದಲೇ ಅವ್ರಿಗೆ ಅಗ್ರಿಮೆಂಟ್ ಮಾಡಿಕೊಟ್ಟ. ಇಲ್ಲ, ಇವು ಎರಡು ಮೂರು ಅಪ್ಲಿಕೇಶನ್ ಮ್ಯಾಗ ಬಂದವ್ರಿ. ಬಟ್ ಇಲ್ಲಿ ಟೋಟಲಿ ಅವ್ರಿಗೆ ಎಲ್ಲರಿಗೆ ರಿಜೆಕ್ಟ್. ಆ ಕಾಂಟ್ರಾಕ್ಟರ್ಸಿಗೆ ಆನ್ಲೈನ್ದಾಗ ಹೇಳ್ಬೇಕು ಎದಕ್ಕೆ ರಿಜೆಕ್ಟ್ ಮಾಡೀವಿ ಅಂತಂದು, ಅದು ಹೇಳೋದೇ ಇಲ್ಲ.
ಅಲ್ಲ, ಈಗ ಟೆಂಡರ್ ಆಗಿದ್ದು ಕಲಬುರಗಿಯಿಂದ ಟೆಂಡರ್ ಮಾಡಿದ್ದಾರೆ ಸರ್.
ಇವು ಕಲಬುರಗಿದಿಂದೇ ಮಾಡ್ಯಾರ, ಇವ್ರಿಗೆ ಅಧಿಕಾರ ಇಲ್ಲ. ಕೆ ಎಮ್ ಎಫ್ ಅವ್ರಿಗೆ ಬರ್ತದ ದುಡ್ಡು, ಅವ್ರು ಮಾಡ್ಬೇಕು ಟೆಂಡರ್. ಅದು ಅಧಿಕಾರ ಕಸ್ಕೊಂಡು ನಾವು ಮಾಡ್ತೀವಿ ಟೆಂಡರ್ ಅಂತಂದು ಇವರು ಈ ರೀತಿ ತಮ್ಮ ಕಾರ್ಯಕರ್ತಗೆ ಟೆಂಡರ್ ಕೊಟ್ಟಾರ. ಮತ್ತು ಇಲ್ಲಿ ತನಕ ಇಪ್ಪತ್ತು ನಾಲ್ಕು ಇವತ್ತು ತಾರೀಕು ಜೂನ್, ಇಲ್ಲಿ ತನಕ ಹಂಡ್ರೆಡ್ ಪರ್ಸೆಂಟ್ ಲಿಫ್ಟ್ ಮಾಡ್ಯಾರ. ಆದ್ರೆ ಅಂಗನವಾಡಿ ಸ್ಕೂಲ್ದಾಗ ನೀವು ಯಾವುದೇ ತಾಲೂಕದಾಗ ನೋಡ್ರಿ, not more than thirty percent supply ಕೊಟ್ಟಿಲ್ಲ. ಇವತ್ತಿನ ನಾ ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಯಾವುದೇ ಸ್ಕೂಲ್ದಾಗ ಫುಲ್ ಹಂಡ್ರೆಡ್ ಪರ್ಸೆಂಟ್ ಮಾಲ್ ಬಂದದೆ ಅಂತ ಕೇಳ್ರಿ, ಬಂದಿಲ್ಲ ಯಾವುದೋ ಸ್ಕೂಲ್ದಾಗ, ಯಾವುದೋ ಅಂಗನವಾಡಿದಾಗ. ಅಂದ್ರೆ ಫಸ್ಟ್ ಮಂತ್ನೇ ಇವತ್ತು ಅದು ದುಡ್ಡು, ಇದು ಏನು ಪೌಡ್ರ್ ಅದಲ್ಲ, ಅದು ಕಳ್ಳ ಸಾಗಾಣಿಕೆ ಅವರು ಯಾಕಡೆ ಮಹಾರಾಷ್ಟ್ರ, ಆಂಧ್ರ ಎಲ್ಲಿಗಾರ ಮಾರ್ಕೊಳ್ಳೋದು. ಅಂದ್ರೆ ಇಷ್ಟು ಹಪ್ಪಿ ಒಂದು ಸುರುವಿನ ತಿಂಗಳಾರ ಟೆಂಡರ್ ತಗೊಂಡು ಸ್ವಲ್ಪ ಸರಿಯಾಗ್ಯಾರ ಟ್ರಾ ಮಕ್ಕಳಿಗೆ ಫಸ್ಟ್ ಮಂತರ ಮುಟ್ಟಿಸೋದು ಪ್ರಯತ್ನ ಮಾಡ್ಬೇಕಲ್ಲ. ಫಸ್ಟ್ ಮಂತೇ ನುಂಗಕ್ಕೆ ಚಾಲು. ಈಗ ಚಾಲೆಂಜ್ ಮಾಡಿ ಹೇಳ್ತೀನಿ ನಾ, ಐದು ಲಕ್ಷ ರೂಪಾಯಿ ಡೆಪಾಸಿಟು ಕೊಟ್ಟಿಲ್ಲ, ಮತ್ತು ಈ ಫುಲ್ ಸಪ್ಲೈನೂ ಮಾಡಿಲ್ಲ ಎಲ್ಲ ಸ್ಕೂಲ್ದಾಗ ಅಂಗನವಾಡಿಗಳ್ದಾಗ.
ಇದು ಅಲ್ಲಿ ಕಾಂಟ್ರಾಕ್ಟರ್ಸ್ ಹೋಗಿ ನೀವು ಯಾಕೆ ನಮ್ದು ರಿಜೆಕ್ಟ್ ಮಾಡಿರಿ ಅಂತಂದ್ರೆ ಅವರಿಗೆ ಕಾರಣಗಳು ಕೊಡಲಾಗ್ಯಾರ. ನಾವು ಮಾಹಿತಿ ಅಪ್ಲಿಕೇಶನ್ ಹಾಕೀವಿ, ಈಗ ಇದು ಲೋಕಾಯುಕ್ತ ಕಂಪ್ಲೇಂಟ್ನು ಕೊಡ್ಲಿಕತ್ತೀವಿ ನಾವು. ಇದು ಅಂದ್ರೆ ಇಂಥ ಭ್ರಷ್ಟಾಚಾರ ಬಿ ಆರ್ ಪಾಟೀಲ್ ಇಲ್ಲಿ ಮಾಡ್ಲಿಕತ್ತಾರ. ಒಂದು ಉದಾಹರಣೆ ನಿಮಗೆ ಕೆ ಎಮ್ ಎಫ್ ಹೇಳಿದ್ವಿ. ಎರಡನೇದು ಸುರ್ಪುರ್ ಮಾದರಿ, ಸುರ್ಪುರ್ ಮಾದರಿ ಅಂತಂದು ಹೇಳ್ತಾರ. ಏನು ಭಾಳ ಸುರ್ಪುರ್ ಮಾದರಿ, ಶಿರ್ಪುರ ಸುರ್ಪುರ ಶಿರ್ಪುರ ಶಿರ್ಪುರ್ ಮಾದರಿ ಅಂತಂದ್ರೆ ಒಂದು ಏನು ರಾಕೆಟ್ ಸೈನ್ಸ್ ಟೆಕ್ನಾಲಜಿ ಇದ್ದಂಥದ್ದು ಒಂದು ಭಾರಿ ಮಾಡೆಲ್ ಅಂತ ಅನ್ನಂಗ ಇಲ್ಲಿ ಬಿಂಬಿಸಿ ಅದ್ರ ಬಗ್ಗೆ ಅವ್ರಿಗೆ ವಿಸಿಟ್ ಮಾಡಿಸೋದು, ಇವ್ರು ಬರ್ಲಿಗತ್ತಾರ ಅವ್ರು ಬರ್ಲಿಗತ್ತಾರ ಅಂತಂದು ಹೇಳೋದು, ಇದಕ್ಕೆ ನಮಗೆ ಇಷ್ಟು ಅವಾರ್ಡ್ ಸಿಕ್ಕದ, ಇದು ಏನು ಅಪ್ರಿಸಿಯೇಷನ್ ಸಿಕ್ಕದ ಅಂತಂದು ಹೇಳೋದು. ಇದು ಶಿರ್ಪುರ ಇದು ಅಂದ್ರೆ ಅವ್ರದ್ದು ಹೆಂಗೆ ಇದು ಮೈಂಡ್ ಹೆಂಗೆ ಕೆಲಸ ಮಾಡ್ತದ ಅಂತಂದ್ರೆ, ನಾವು ಅಮೆರಿಕಾದವರಿಗೆ ಮಾಧ್ಯಮದವರು ಹೇಳೋದು ಕೇಳ್ತಿರ್ತೀವಿ, ನೆರೇಟಿವ್ ಬಿಲ್ಡ್ ಮಾಡ್ತಾರ ಅವ್ರು ಒಂದು ವಾರ ಮಾಡೋಕ್ಕಿಂತ ಮೊದಲು ಅಂತಂದು. ಅಂದ್ರೆ call the dog mad before you kill it. ಅಂದ್ರೆ ನಾಯಿಗೆ ಸುಮ್ಮನೆ ಹೊಡೆದ್ರೆ ಇವ ಎಂತ ಕ್ರೂರಿ ಅಂತಾರ, ಅದು ನಾಯಿ ಹುಚ್ಚಾಗಿ ಅದ ಹೊಡಿಲತ್ತೀವಿ ಅಂತಂದ್ರೆ ಅವಾಗ ಮಂದಿಗೆ ಒಪ್ಕೊಳಕ್ಕೆ ಇದು ಆಗ್ತದೆ. ಹಂಗೆ ನೆರೇಟಿವ್ ಈ ಶಿರ್ಪುರ್ ಮಾದರಿ ಶಿರ್ಪುರ್ ಮಾದರಿ ಅಂತಂದು ಇದು ಭಾಳ ಒಳ್ಳೆ ಮಾಡಲ್ ಅಂತ ಹೇಳೋದು. ಆದ್ರೆ ಶಿರ್ಪುರ್ ಮಾದರಿ ಅಂತಂದ್ರೆ ಏನು, ಬರೇ ನಾಲ ಸುಲಿಯೋದು, ಅದು ಗಿಡಗಳು ಏನು ಬೆಳೆದಿರ್ತದ, ಸ್ವಲ್ಪ ಮಣ್ಣು ಬಂದು ಜಮಾ ಆಗಿರ್ತದ, ಅದು ಇಷ್ಟೇ ತೆಗೆಯೋದು. ಅದು ಶಿರ್ಪುರ್ ಮಾದರಿ ಅಂದ್ರೆ ಅಷ್ಟೇ. ಇದು ನಮ್ಮ ತಂದೆಯವರು ಇಟ್ಟಂಥ ಆಕ್ಷನ್ ಪ್ಲಾನ್. ಕೆರೆಗಳು ಶಾಶ್ವತವಾಗಿರುವಂಥ ಕೆರೆಗಳು, ನೂರಾರು ವರ್ಷ ಬರುವಂಥ ಕೆರೆಗಳನ್ನ ಬದಲಾವಣೆ ಮಾಡಿ ಶಿರ್ಪುರ್ ಮಾದರಿ. ಶಿರ್ಪುರ್ ಮಾದರಿ ಎಸ್ಟಿಮೇಟ್ ಇಪ್ಪತ್ತು ಕೋಟಿ ರೂಪಾಯಿದ್ ಮಾಡೋದು ಕೆರೆಗಳು ತೆಗೆದು. ಎರಡು ಕೋಟಿ ರೂಪಾಯಿದಾಗ ಕೆಲಸ ಮುಗೀತದ, ಪೂರ್ತಿ ನಾಲ ತೆಗೆಯೋದು, ಇಪ್ಪತ್ತು ಕೋಟಿ ರೂಪಾಯಿ ಎತ್ತು ಬಿಡೋದು. ಅಂದ್ರೆ ನಿಮಗೆ ಎಲ್ಲರಿಗೆ.
ವಿಧಾನ ಪರಿಷತ್.